ರಾಮ ರಾಮ ಶಿವ ಶಿವ. ಹಾ, ವಯಸ್ಸಾದ್ಮೇಲೆ ಬದುಕಬಾರ್ದು, ಬಗ್ಗಿದ್ರೆ ಕೊಡ್ಲಿ ತಾನು ಕಡ್ದಂಗಾಗುತ್ತೆ. ಹಾ, ಸೊಂಟ. ಶಿವಮ್ಮ ಶಿವಮ್ಮ, ಬಾರಿ ಅಮ್ಮ ಒಂಚೂರು. ಹಾ, ನನಗೆ ಯಾಕೋ ಮೈಕೈ ನೋವಾಗೈತೆ. ಹ್ಞೂ, ಮೂಳೆಗಳೆಲ್ಲ ಎಳ್ದಂಗೆ ಆಗ್ತವೆ. ನಡಿಯಮ್ಮ, ಆಸ್ಪತ್ರೆಗೆ ಹೋಗ್ಬರೋಣ. ಅಯ್ಯೋ ಅತ್ತೆ, ಯಾಕೆ ಹುಷಾರಿಲ್ವಾ ನಿಮ್ಗೆ? ಹಾ, ಯಾಕೆ ಮುಖ ಸಣ್ಣದಾಗೈತೆ? ಹಾ, ನೆನ್ನೆನೋ ಚೆನ್ನಾಗಿದ್ರೆ ರಾತ್ರಿಯಿಂದ ಹಿಂಗಾಗಿರ್ಬೋದೇನಪ್ಪ. ಹಾ, ಏನಾಗ್ತಿದೆ ಅತ್ತೆ? ಅಯ್ಯೋ ಏನು ಅಂತ ಹೇಳೋಣ ಅತ್ಲಾಗೆ. ಹಾ, ನೀನು ಊಟ ಗೀಟ ಎಲ್ಲ ಬಡಿಸಿ ಅತ್ಲಾಗೆ ಮಲ್ಕೊಳಕ್ ಹೋದೆ, ನಾನು ಮಲ್ಕೊಂಡೆ. ಯಾರೋ ಮೈ ಮೇಲೆ ಕುಡ್ತಾರಲ್ಲ, ಹಂಗಾದಂಗಾಗುತ್ತೆ ನನಗೆ. ಹ್ಞೂ, ಮೈಕೈ ಮೂಳೆ ಎಲ್ಲ ಲಟ್ ಲಟ್ ಅಂತವೆ. ಹ್ಞೂ, ಬಗ್ಗಿದ್ರೆ ಸಾಕು ಸಳಿಕನಂತೆ ಸೊಂಟ. ಹ್ಞೂ, ಆಯ್ತು ಬಿಡತ್ತೆ. ಹ್ಞೂ, ಆಯ್ತು, ಹೋಗೋಣ. ಆಸ್ಪತ್ರೆಗೆ ಹೋಗೋಣ ತಡೀರಿ.
ಅಜ್ಜಿ, ಪುಟ್ರಂಗಜ್ಜಿ, ಏನಾಯ್ತು ಅಜ್ಜಿ? ಮುಖ ಯಾಕೆ ಹಿಂಗಳೆ ಬಿಟ್ಕೊಂಡು ಕೂತ್ಕೊಂಡಿದ್ದೀರಾ ನೀವು? ಈ ರೀತಿ ಬೇಜಾರು ಮಾಡ್ಕೊಂಡು ಮುಖ ಇಳೆ ಬಿಟ್ಕೊಂಡು ಕೂತಿರೋದು ನಾನು ಜನ್ಮದಲ್ಲೇ ನೋಡಿಲ್ಲ. ಏನಾಯ್ತು ಹೇಳ್ರಿ.
ಏನು ಅಂತ ಹೇಳೇನೆ ಅಮ್ಮ. ವಯಸ್ಸಾದ್ಮೇಲೆ ಇನ್ನೇನು ವಯೋಸಹಜ ಕಾಯಿಲೆಗಳೆಲ್ಲ, ಎದುರು ಕೂತ್ಕೊಳಕ್ಕಾಗಲ್ಲ, ಕೂತ್ರು ನಿಂತ್ಕೊಳಕ್ಕಾಗಲ್ಲ. ಹ್ಞೂ, ಹಂಗಾಗ್ಬಿಟ್ಟೈತೆ ನನ್ನ ಪರಿಸ್ಥಿತಿ. ವ್ಯಾಯಾಮ ಮಾಡೋಣ ಅಂತಂದ್ರೆ ಕೈಕಾಲು ನೋವು ಬರ್ತವೆ. ಹ್ಞೂ, ಬಗ್ಗಿದ್ರೆ ಸೊಂಟ ನೋವು, ಸಡನ್ ಆಗಿ ಎದ್ದೇಳಕ್ಕಾಗಲ್ಲ, ಕೂತ್ಕೊಳಕ್ಕಾಗಲ್ಲ. ಸೊಂಟದ ಮೂಳೆ ಸಳಿಕ್ ಸಳಿಕನ್ನಂತೆ. ಹ್ಞೂ, ಬೇಡಮ್ಮ ಬೇಡ ಅತ್ಲಾಗೆ, ಸಾಕಾಗ್ಬಿಟ್ಟೈತೆ ನನಗೆ. ಆ ದೇವರು ನನ್ನಂತೂ ಕರ್ಕೊಂಡಿಲ್ಲ. ಹ್ಞೂ, ಯಾರನ್ನೋ ಕರ್ಕೊಂಡು ಹೋಗ್ತಾನೆ ಅತ್ಲಾಗೆ. ಹ್ಞೂ, ಬರ್ರಿ ಬರ್ರಿ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾನೆ, ನಾನು ಕರ್ಕೊಂಬಲಿಲ್ಲ ಪರಮಾತ್ಮ. ಯಾಕತ್ತೆ ಹಿಂಗೆಲ್ಲ ಮಾತಾಡ್ತೀರಾ? ಹಾ, ಏನು ಆಗಲ್ಲ ಸುಮ್ಮೀರಿ. ಹಾ, ನಿಮಗೆ ಸ್ವಲ್ಪ ಮೈ ಕೈ ನೋವಾಗಿದೆ. ತೋಟಕ್ಕೆಲ್ಲ ತುಂಬಾ ಓಡಾಡ್ತೀರಲ್ವಾ, ಹಂಗಾಗಿ ಸ್ವಲ್ಪ ನೋವು ಕಾಣಿಸ್ಕೊಂಡಿದೆ. ಏನು ಆಗಲ್ಲ ಬಿಡ್ರಿ, ಆಸ್ಪತ್ರೆಗೆ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ.
ಕರೆಕ್ಟು ಕಣ್ಪುಟ್ರಂಗಜ್ಜಿ. ಹಾಂ, ನೋಡು, ನಿಮ್ಮ ಸೊಸೆ ಶಿವಮ್ಮ ಹೇಳ್ತಿರೋದು ಕರೆಕ್ಟಾಗಿ ಹೇಳ್ತವ್ರೆ ನೋಡ್ರಿ. ಆಸ್ಪತ್ರೆಗೆ ಹೋದ್ರೆ ಎಲ್ಲ ಸರೋಗುತ್ತೆ, ಸುಮ್ಮನೆ. ಏನು ಆಗ್ಬಾರ್ದಂಥದ್ದು ಏನಾಗಿಲ್ಲ. ವಯಸ್ಸಾದ್ಮೇಲೆ ಎಲ್ಲರಿಗೂ ಆಗದೆ. ನಿಮ್ಗೆಲ್ಲ ನನಗೂ ವಯಸ್ಸಾದ್ಮೇಲೆ ಹಿಂಗೆ ಆಗುತ್ತೆ. ಹ್ಞೂ, ನಡೀರಿ, ಆಸ್ಪತ್ರೆಗೆ ಹೋಗಿ ಬರೋದಂತೆ.
ನಡೀರಮ್ಮ ನಡೀರಿ, ನನಗೆ ತಡ್ಕೊಂಬಕ್ಕಾಗ್ತಿಲ್ಲ, ನಡೀರಿ ಹೋಗಿ ಬರೋಣ. ಹಾಂ, ಬರ್ರಿ ಹೋಗೋಣ. ಆಯ್ತು. ಏನಮ್ಮ ಬೆಳಗ್ಗೆ ಆಸ್ಪತ್ರೆಗೆ ಆಸ್ಪತ್ರೆ ಅಂತ ಮಾತಾಡ್ತಿದ್ರ? ಏ ಪುಟ್ರಂಗ, ಏನಾಯ್ತಾ ನಿಂಗೆ? ಅಯ್ಯಪ್ಪ, ನನಗೆ ತಡ್ಕೊಳಕ್ಕಾಗ್ತಿಲ್ಲ, ಆಸ್ಪತ್ರೆಗೆ ಹೋಗಿ ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡ್ ಬರ್ತೀನಿ. ನಿನ್ನ ಹತ್ರ ಬರಬೇಡ, ಇಲ್ಲೇ ಇರು, ಮನೆ ನೋಡ್ಕೊಂಡು ಇಲ್ಲೇ ಇರು ನೀನು. ಕರಿಯಪ್ಪ ಇಲ್ಲೇ ಇರ್ರಿ. ನಾನು ಸೊಸೆ ಶಾರದಾ ಹೋಗಿ ಬರ್ತೀವಿ ಅತ್ಲಾಗೆ. ಹ್ಞೂ, ಹೆಣ್ಮಕ್ಳೇ ಸರಿ ನನಗೆ, ನೀವು ಮನೆ ಹತ್ರ ಇರ್ರಿ. ನಾವು ಹೋಗಿ ಆಸ್ಪತ್ರೆಗೆ ಹೋಗಿ ಬರ್ತೀವಿ. ನನಗೆ ತಡ್ಕೊಳಕ್ಕಾಗ್ತಿಲ್ಲ. ಮೈ ಕೈ ನೋವು, ಮೈ ಎಳಿತತೆ ಹಂಗೆ. ಹ್ಞೂ, ಏ ಇಲ್ಲ, ನಾನು ಬರ್ತೀನಿ ಹಂಗಿದ್ರೆ. ಹಾಂ, ಜೊತೆಗೆ ಒಬ್ರು ಗಂಡು ಮಕ್ಳಿದ್ರೆ ಅನುಕೂಲ ಆಗುತ್ತೆ. ಥೋ, ಏನೋ ಬೇಡಪ್ಪ, ನೀವು ಇಲ್ಲೇ ಇರ್ರಿ ಮನೆ ತಾಗೆ, ನಾವು ಹೋಗಿ ಬರ್ತೀವಿ. ಹಾಂ, ಮೂಳೆ ಎಳ್ದಂಗಾಗುತ್ತೆ ನನಗೆ. ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ರೆ ಎಲ್ಲ ಸರಿ ಹೋಗುತ್ತೆ ನನಗೆ. ನೀವು ಬರಬೇಡ್ರಿ, ಮನೆ ಹತ್ರ ಇರ್ರಿ, ನಾವು ಹೋಗಿ ಬರ್ತೀವಿ. ಹ್ಞೂ ಮಾವ, ನೀವು ಮನೆ ಹತ್ರನೇ ಇರ್ರಿ, ನಾವು ಹೋಗಿ ಅತ್ತೆನ ತೋರಿಸ್ಕೊಂಡು ಬೇಗ ಬನ್ನಿ ಬಂದ್ಬಿಡ್ತೀವಿ. ಹ್ಞೂ, ಅವ್ರಿಗೆ ಇಷ್ಟ ಇರೋದು, ನೀವೇನು ಬರೋದು ಬೇಡ ಅನ್ಸುತ್ತೆ, ನೀವು ಮನೆ ಹತ್ರ ಹೋಗಿರೋನೇ ಉತ್ತಮ. ನಾವು ಹೆಂಗೋ ಹೋಗಿ ತೋರಿಸ್ಕೊಂಡು ಬಂದ್ಬಿಡ್ತೀವಿ ಬಿಡಿ. ಸರಿ ಕಣಮ್ಮ, ಆಯ್ತು. ಹಾಂ, ನಿಮ್ಮ ಇಷ್ಟಂಗೆ ಆಗ್ಲಿ ಅತ್ಲಾಗೆ. ಅವರಿಗೆ ನಾನು ಬರೋದು ಇಷ್ಟ ಇಲ್ಲ ಅಂತಂದ್ರೆ ಬೇಡ ಬಿಡತ್ಲಾಗೆ. ನಾನು ಕರಿಯಪ್ಪ ಇಲ್ಲೇ ಇರ್ತೀವಿ. ಹಾಂ, ಆ ಹುಡುಗಂಗೆ ಕಳ್ಸೋಣ ಬೇಡ ಅತ್ಲಾಗೆ. ಅವನು ಬೇಡಪ್ಪ, ಇವತ್ತೊಂದು ದಿವಸ ರಜಾ ಹಾಕೊಂಡು ಇಲ್ಲೇ ಮನೆ ಹತ್ರ ಇರಲಿ. ಅವನ ಕರ್ಕೊಂಡ್ರೆ ಅವ್ನು ಹಿಡಿಯೋದಾಗುತ್ತೆ ನಾವು. ಹ್ಞೂ, ಇಲ್ಲ ಚಿಕಿತ್ಸೆ ಕೊಡ್ಸೋದಾಗಲ್ಲ, ಅವ್ನು ಹಿಡಿದು ಓಡಾಡೋದಾಗುತ್ತೆ ನಾವು. ಹ್ಞೂ, ಅವ್ನು ಇಲ್ಲೇ ಇರಲಿ ನಿಮ್ಮದಾಗೆ, ನಾವು ಆಸ್ಪತ್ರೆಗೆ ಹೋಗೋದು ಅವ್ನಿಗೆ ಗೊತ್ತಾಗೋದು ಬೇಡ. ಸರಿ ಕಣಮ್ಮ, ಆಯ್ತು. ಅವನು ನಮ್ಮ ತವನೇ ಇರಲಿ, ನೀವು ಹೋಗಿ ಬರ್ರಿ.
ಆ ಹುಡುಗ ನೋಡ್ಕೊಂಡು ಇಲ್ಲೇ ಇರೋಣ ಅತ್ಲಾಗೆ. ಇಲ್ಲಾಂದ್ರೆ ಅವನೇ ಹೊರಗೆ ಬಂದು ಅತ್ಲಾಗಿತ್ಲಾಗ ಹೋಗ್ಬಿಡ್ತಾನೆ. ಹುಡುಗ ಕೇಳಲ್ಲ ಮಾತನ್ನ.
ಹಾಂ ಪುಟ್ರಂಗಜ್ಜಿ, ಏನಾಗಿದೆ? ಏನಾಗಿದೆ ನಿಮಗೆ? ತುಂಬ ಗಟ್ಟಿಮುಟ್ಟು ಇದ್ದಂತಾರಲ್ಲ ನೀವು. ಹಾಂ, ಏನಾಯಿತು ನಿಮಗೆ? ಸುಸ್ತು ಗಿಸ್ತು ಏನಾದ್ರು ಆಗ್ತಾ ಇದೆಯಾ? ಹಾಂ, ವಾಂತಿ ಏನಾದರೂ ಆಯಿತಾ? ತಲೆ ಏನಾದ್ರು ನೋಯ್ತಾ ಇದೆಯಾ?
ಡಾಕ್ಟ್ರೇ ಇಲ್ಲ ಕಣ್ ಡಾಕ್ಟ್ರೇ. ಹಾಂ, ಏನು ಆಗ್ತಾ ಇಲ್ಲ, ಏನು ವಾಂತಿನೂ ಆಗಿಲ್ಲ, ತಲೆನೂ ನೋವ್ತಿಲ್ಲ. ಮೈ ಒಂಥರ ಎಳ್ದಂಗೆ ಆಗ್ತವೆ, ಮೂಳೆ ಎಲ್ಲ ಕಟಿ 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 ಅಂತವೆ. ಬಗ್ಗಿದ್ರೆ ಯಾರೋ ಕೊಡ್ಲಿ ತಂಡು ಸೊಂಟ ಕಡ್ದಂಗೆ ಆಗುತ್ತೆ. ಎದ್ರೆ ಕೂರಕ್ಕಾಗಲ್ಲ, ಕೂತ್ರೆ ನಿಲ್ಲಕ್ಕಾಗಲ್ಲ. ಅದೇನಾಯ್ತು ನೋಡಿ ಹೇಳಿ ಡಾಕ್ಟ್ರೆ ಒಂಚೂರು. ಏನೋ 6 ತಿಂಗಳು ವರ್ಷಕ್ಕೆ ಒಂದ್ಸರಿ ಬಂದು ಹೋಗ್ತಿದ್ದೆ ಅತ್ಲಾಗೆ. ಹಾಂ, ಈಗ ನೋಡ್ರೆ ಈಗ ಬಂದಿದ್ದೀನಿ ನಾನು. ಮತ್ತೆ ಬರ್ಬಾರ್ದು ಡಾಕ್ಟ್ರೆ, ಏನಾನ ಮಾಡಿ ಕಾಯಿಲೆ ಹುಷಾರು ಮಾಡ್ಬಿಡ್ರಿ ಡಾಕ್ಟ್ರೆ ಅತ್ಲಾಗೆ. ನನಗೆ ಈ ಆಸ್ಪತ್ರೆ ನೋಡಿದ್ರೆ ಏ ರಾಮ ರಾಮ, ಎದೆ ಬಡ್ಕೊಂಡಂಗಾಗುತ್ತೆ. ನನಗೆ ಇಲ್ಲಿ ಜನ ನೋಡ್ರೆ ತಡ್ಕೊಂಬಕ್ಕಾಗಲ್ಲ. ಆದ್ರೂ ಹೆಂಗ ನಿಮ್ಮ ಕೈಗುಣದಿಂದ ನಾನು ಹುಷಾರಾಗ್ತಿದ್ದೀನಿ. ಇದೊಂದ್ಸರಿ ಹುಷಾರು ಮಾಡ್ಬಿಡ್ರಿ ಅತ್ಲಾಗೆ. ನಾನು ಇನ್ನು ಆಸ್ಪತ್ರೆಗೆ ಮಕ ಮಾಡು ಮನೆಗಮ್ಮಲ್ಲ.
ಏನೂ ಆಗಲ್ಲ ನಿಮಗೆ, ತುಂಬ ಹುಷಾರಾಗಿದ್ದೀರಾ. ಸ್ವಲ್ಪ ಓಡಾಡ್ತೀರಲ್ವಾ, ತುಂಬ ವಯಸ್ಸಿಗೆ ಮೀರಿದ ಓಡಾಟ ನೀವು ಓಡಾಡ್ತೀರಾ. ತೋಟಕ್ಕೂ ಮನೆಗೂ ನಾವೇ ನೋಡ್ತೀವಲ್ವಾ, ತುಂಬ ಓಡಾಡ್ತೀರಾ, ಹಾಗಾಗಿ ಸ್ವಲ್ಪ ಸುಸ್ತಾಗಿರ್ಬೋದೇನೋ. ಏನು ತಲೆ ಕೆಡಿಸ್ಕೋಬೇಡ್ರಿ. ಹಾಂ, ಹುಷಾರಾಗ್ತೀರಾ, ಹಾಂ, ಆರೋಗ್ಯವಾಗಿರ್ತೀರಾ ನೀವು. ಪುಟ್ರಂಗಜ್ಜಿ, ಒಂಚೂರು ಜೋರಾಗಿ ಉಸಿರಾಡಿ.
ಹ್ಮ್ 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 ಹ್ಮ್.
ಸರಿ ಬಿಡಿ, ಸರಿ ಬಿಡಿ. ಹಾಂ, ಉಸಿರಾಡ್ಬೇಕಾದ್ರೆ ಏನಾದ್ರು ಸಿಕ್ಕಾಕೊಂಡಂಗಾಗತ್ತಾ ಉಸಿರು ನಿಮಗೆ?
ಏನೂ ಇಲ್ಲ ಡಾಕ್ಟ್ರೆ, ಏನೂ ಆಗಲ್ಲ. ಉಸಿರು ಸಿಗಾಕೊಂಡಂಗೆ ಏನಾಗಲ್ಲ, ಬರೀ ಮೈ ಕೈ ನೋವಾಗುತ್ತೆ, ಎದ್ರೆ ಕೂರಕ್ಕಾಗಲ್ಲ, ಕೂತ್ರು ನಿಲ್ಲಕ್ಕಾಗಲ್ಲ, ಮೂಳೆ ಒಂಚೂರು ನೋವಾಗಿದಾವೆ. ಅದೇ ಹೇಳದಲ್ಲ, ಬಗ್ಗಿದ್ರೆ ಕೊಡ್ಲಿ ತಾಂಡು ಯಾರೋ ಸೊಂಟ ಕಡ್ದಂಗೆ ಆಗುತ್ತೆ ಅಂತ, ಅದೊಂದಾಗುತ್ತೆ.
ಸರಿ ಬಿಡಿ, ಸರಿ ಬಿಡಿ, ಆಯಿತು. ಏನೂ ಇಲ್ಲ, ಸ್ವಲ್ಪ ಮೈನೋವು ಜಾಸ್ತಿ ಆಗಿದೆ ನಿಮಗೆ. ಒಂಚೂರು tablets ಬರ್ಕೊಡ್ತೀನಿ, ಇಂಜೆಕ್ಷನ್ ಏನು ಬೇಡ, tablets ಬರ್ಕೊಡ್ತೀನಿ, tablets ಎಲ್ಲ ಸರಿ ಹೋಗುತ್ತೆ. ಇಲ್ಲಿ ಬರ್ರಮ್ಮ ನೀವು, ಪೇಷಂಟ್ ಗಾರ್ಡಿಯನ್ ಅಲ್ವಾ ನೀವು, ಬನ್ನಿ.
ಹ್ಞೂ ಡಾಕ್ಟ್ರೆ, ಬಂದ್ವಿ. ನಮ್ಮ ಅತ್ತೆಗೆ ಯಾವತ್ತೂ ಈ ರೀತಿ ಆಗಿರಲಿಲ್ಲ, ಈಗ ತುಂಬ ಸ್ವಲ್ಪ ನೋವು ಅಂತ ಹೇಳ್ತಿದ್ರು ರಾತ್ರಿಯಿಂದ. ಅದಕ್ಕೆ ಬೆಳಗ್ಗೆನೆ ನಿಮ್ಮ ಹತ್ರ ಕರ್ಕೊಂಬಂದ್ವಿ. ನಿಮ್ಮ ಕೈಗಳಿಂದ ಬೇಗ ಹುಷಾರಾಗ್ತಾ ಇದ್ರು.
ಇರಲಿ, ಮೇಜರ್ ಕಾಯಿಲೆ ಅಂತದ್ದೇನಲ್ಲ, ವಯೋಸಹಜವಾಗಿ ಮೈಕೈ ನೋವು ಬಂದಿದೆ ಅಷ್ಟೇ, ಅದಕ್ಕೆ tablets ಬರ್ಕೊಡ್ತೀನಿ. ಹಾಂ ನೋಡಿಮ್ಮ, ಇದು ಬರ್ಕೊಟ್ಟಿದ್ದೀನಲ್ಲ ಔಷಧಿ ಎಲ್ಲ ತಂದುಬಿಡಿ. ಹಾಂ, ಬೆಳಗ್ಗೆ ಒಂದು, ರಾತ್ರಿ ಒಂದು ಅಷ್ಟೇ, ಎಲ್ಲ ಸರೋಗ್ಬಿಡುತ್ತೆ. 3 ದಿವಸ ತಗೊಳ್ರಿ, ಅದಾದಮೇಲೆ ಎಲ್ಲ ಸರೋಗ್ಬಿಡುತ್ತೆ. ಹಾಂ.
ಸರಿ ಕಣ್ ಡಾಕ್ಟ್ರೆ, ಹೋಗ್ತೀವಿ. ಮತ್ತೆ ಬರೋಕ್ಕೆ ಇಷ್ಟಪಡಲ್ಲ ನಾನು. ನೀವು ಹೇಳಿದ್ದ ಮಾತ್ರೆ ನಾವು ತಗೊಂತೀವಿ. ಬೆಳಗ್ಗೆ ಒಂದು, ರಾತ್ರಿ ಊಟ ಆದ್ಮೇಲೆ ಒಂದು ತಗೊಂತೀವಿ ಡಾಕ್ಟ್ರೆ. ಈ ಕಾಯಿಲೆ ಮತ್ತೆ ಬರಬಾರ್ದು ಅಂತ ಡಾಕ್ಟ್ರೆ ಅಂತ ಮಾತ್ರೆನೇ ಬರ್ಕೊಟ್ಟಿದ್ದೀರ. ಈ ಮಾತ್ರೆಗಳು ನುಂಗಿದ್ಮೇಲೆ ಈ ಮಾತ್ರೆಗಳು ಬಂಡವಾಳ ಗೊತ್ತಾಗುತ್ತೆ ಕಣ್ ಡಾಕ್ಟ್ರೆ. ಡಾಕ್ಟ್ರೆ, ಫೀಸ್ ಎಷ್ಟಾಯ್ತು? ಒಂಚೂರು ಕಮ್ಮಿ ತಗೊಳ್ರಿ. ಹೋದ್ ಸರಿ ಬಂದಾಗ 150 ಮಾಡಿದ್ರಿ. ಬಡವರು ಮಕ್ಕಳು ಬಂದರೆ ಅಷ್ಟೊಂದು ದುಡ್ಡು ತಗೊಂತಾರೆ ನೀವು.
ಕಡಿಮೆ, ಕೊಂಚ ಕಡಿಮೆ ಮಾಡ್ರಿ.
ಇವತ್ತೇನು ಫೀಸ್ ತಗೊಳ್ಳಲ್ಲ. ಇವತ್ತು, ನಿನ್ನೆ, ಇವತ್ತು, ನಾಳೆ free camp ಇದೆ, ಆರೋಗ್ಯ ತಪಾಸಣಾ ಶಿಬಿರ ಇದೆ. ನಾವು free camp ಮಾಡ್ತಾ ಇದ್ದೀವಿ ಹಾಸ್ಪಿಟ್ಲಲ್ಲೇ. ದುಡ್ಡೇನು ತಗೊಳ್ಳಲ್ಲ, free treatment ಕೊಡ್ತಾ ಇದ್ದೀವಿ. ಹಾಂ, ಹೋಗಿ ಬನ್ನಿ ಅಮ್ಮ, ಆಯಿತು, ಒಳ್ಳೇದಾಗಲಿ.
ಹೌದೇ? ಅಬ್ಬಬ್ಬಬ್ಬ, ಒಳ್ಳೇದಾಯ್ತು ಡಾಕ್ಟ್ರೆ. ಹಾಂ, ನಿಮ್ಮಂಥವ್ರು ನೂರು ಕಾಲ ತಣ್ಣಗೆ ಬದುಕಬೇಕು. ಹ್ಞೂ, ಹೋಗಿ ಬರ್ತೀವಿ. ನೋಡಿದ್ರೆ ಹಾಂ, ನಿಮ್ಮೂರಲ್ಲೂ ಇದೇ ರೀತಿ ಹುಷಾರಿಲ್ದವರು ಮನೇಲಿದ್ದಾರಾ?
ಅವರಿಗೆ ಚೆನ್ನಾಗಿ treatment ಕೊಡ್ರಿ. ಇನ್ನೂ ಯಾರ್ಯಾರು Malnad ಮಗ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿರಿ.
ಹ್ಞೂನಪ್ಪ, ನಮ್ಮ ಡಾಕ್ಟರ್ ಸಾಹೇಬ್ರು ಅಂತ ಹೇಳ್ಬಿಟ್ಟು ಅಂತ ಹೇಳಿದ್ರು ಅಂತ ಹೇಳ್ಬಿಟ್ಟು ನಿರ್ಲಕ್ಷ್ಯ ಮಾಡಬೇಡ್ರಿ. Malnad maga YouTube channel subscribe ಮಾಡ್ರಿ.